Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಹೆಸರು ಇದೆಲ್ಲ ಹಾಕಿಬಿಟ್ರೆ, ಫೋಟೋಸು ಹಾಕಿಬಿಟ್ರೆ ಡೂಪ್ಲಿಕೇಶನ್ ಗೊತ್ತಾಗ್ಬಿಡ್ತದೆ. ಹೀಗಾಗಿ ಅವರು ಡಿಜಿಟಲ್ ಫಾರ್ಮ್ನಾಗ ಕೊಡ್ಲಿಕ್ಕೆ ತಯಾರಿಲ್ಲ. ಇದು ಒಂದು ಮಹದೇವಪುರ ಒಂದು ಉದಾಹರಣೆ ಇದು. ಇದೇ ರೀತಿ ಅದನ್ನ ಅವರು ಅದನ್ನ ಡಿಜಿಟಲ್ ಫಾರ್ಮ್ನಲ್ಲಿ ಕೊಟ್ರೆ, ಏನು ರಾಹುಲ್ ಗಾಂಧಿ ಅವ್ರು ಕೇಳಿದಾರಲ್ಲ ಆ ತರ ಕೊಟ್ರೆ ಅದನ್ನ ನಾವು ಎಲ್ಲಿ ಎಲ್ಲ 543 ಸ್ಥಾನ ಏನಿದಾವೆ ಎಲ್ಲರಲ್ಲಿ ಏನೇನಾಗಿದಾವೆ ಅಂತ ನಾವು ಕಂಡುಹಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಮಾಡ್ಲಿ, ಪಾರದರ್ಶಕವಾಗಿದ್ರೆ ಅದು ಹೆದರಿಕೆ ಇರಲಿ, ಅದಕ್ಕೆ ಅದನ್ನ ಇದು ಮಾಡ್ತಾರೆ. ಉಲ್ಟಾ ಅದನ್ನ ನಾಶ ಮಾಡಬೇಕು 45 ದಿವಸನಾಗ. ಯಾವುದೇ ಒಂದು ಆರ್ಚಿವ್ನಲ್ಲಿ ಕೂಡ 10 ವರ್ಷ ಇಡ್ತಾರೆ, 5 ವರ್ಷ ಮಿನಿಮಮ್ ಇಡಬೇಕು. ಇಂಥ ಇದು ಪರಿಸ್ಥಿತಿ ಮಹದೇವಪುರದಲ್ಲಿ ತಗೊಳ್ಳಿ. ಎಲ್ಲ ಇದರಲ್ಲಿ ಇವತ್ತು ದಿವಸ ನಮ್ಮ candidate Bengaluru central candidate Mansoor Ali Khan ಅವರು ಮುಂದೆ ಇರ್ತಾರೆ. ಆ ಒಂದು ಮತಕ್ಷೇತ್ರ ಬಂದಾಗ 1,10,000. ಅದು ಹೇಗೆ? ನಿನ್ನೆನು ನೀವು ನೋಡಿದಿರಿ, ನಿನ್ನೆ ಒಂದು ಮಾಧ್ಯಮದವರು ಕೂಡ ಹೋಗಿದ್ರು. ಒಂದೇ ಮನೆಯಲ್ಲಿ 80 ಓಟು. ಆ ಓಟ್ ಮನೆ ಇರೋದೊಂದು 10 ಬೈ 10 ಬೈ 10. ಓನರ್ ಯಾರು? BJP supporter. ಅವ್ನು ಹೇಳ್ಯಾರ, ಒಂದು ರೆಕಾರ್ಡು ನಮ್ಮ ಮುಂದೆ ಇದೆ, ಹೌದು ನಾನು BJP vote ಹಾಕ್ತೀನಿ, ನನ್ನ ಕಾರ್ಯಕರ್ತ ಅಲ್ಲ ಅಂತ ಹೇಳಿ ಸುಧಾರಿಸ್ಕೊಂಡು ಹೇಳ್ತಾನೆ. ಆದ್ರೆ BJP ಇದ್ದಂತ ಅವನು ಈಗ ಸುಳ್ಳು ಹೇಳ್ತಾನೆ ನಾನು, ಆದ್ರೆ BJP ಮತ ಹಾಕ್ತೀನಿ ಅಂತ ಕೂಡ ಹೇಳ್ತಾನೆ.
ಸ್ವಲ್ಪ ಲೋಗೋ ಮ್ಯಾಗ
10 10 ಬೈ 10ದಲ್ಲಿ 80 ಜನ ವೋಟರ್ಸ್ ಇರ್ತಿದ್ರಂದ್ರೆ ಇರ್ಲಕ್ ಸಾಧ್ಯ ಇತ್ತಂದ್ರೆ ನಮ್ಮ ದೇಶದಲ್ಲಿ ಮತ್ತೆ ಹಾಗಾದ್ರೆ ಎಲ್ಲ ಹೌಸಿಂಗ್ ಇದು ಸಮಸ್ಯೆ ಬಗ್ಗಿರ್ತದಲ್ಲ ಇವರ ಲೆಕ್ಕಾಚಾರ ಮೇಲೆ.
ಸರ್, ಅಧಿಕೃತವಾಗಿ ದೂರು ಕೊಡ್ತಾ ಇಲ್ಲ ಅಂತ ಚುನಾವಣಾ ಆಯೋಗ.
ಇನ್ನೇನು ಹೋಗಿ ಕೊಟ್ಟಿದಾರಲ್ಲ ನೋಡಿ. ಇನ್ನೊಂದು ಹೇಳ್ತೀನಿ, ರಾಹುಲ್ ಗಾಂಧಿ ಅವರು ಸಂಸದರು, ಕಾನ್ಸ್ಟಿಟ್ಯೂಷನಲ್ ಇದರ ಪದದಲ್ಲಿದ್ದಾರೆ, ವಿರೋಧ ಪಕ್ಷದ ನಾಯಕರ ಲೋಕಸಭೆಯಲ್ಲಿ. ಅವ್ರಿಗೆ ನೀವು ಅಫಿಡವಿಟ್ ಕೇಳ್ತೀರಿ? ಈ ಸ್ವರ್ನ್ ಬೈ ಓತ್, ಇವ್ರ ಅಫಿಡವಿಟ್ ಕೇಳೋದೇನಂತದ್ದು
ಸರ್, ಬಿಜೆಪಿ ಆರೋಪ
ಹಾಸ್ಯಾಸ್ಪದ ಇದು. ಅದ್ರ ಇವರು ಅವರು as a MP, as a leader of opposition ಅವ್ರು ಓತ್ ತಗೊಂಡಿದ್ದು ಮಾಡಿರ್ತಾರೆ. ಅವ್ರಿಗೆ ನೀವು ಅಫಿಡವಿಟ್ ಕೊಡಿದ್ರೆ ಸುಮ್ಮನೆ ಇದು ನೆಪ ಮಾತ್ರ ಇದು.
ಸರ್, ಅವ್ರ ಆರೋಪ ಏನ್ ಮಾಡಿದ್ರು, ನೀವು ಹಂಗೆ ಆಗಿದ್ರೆ ಕರ್ನಾಟಕದಲ್ಲಿ 130 ಕಾಂಗ್ರೆಸ್ ಹೆಂಗ್ ಬರ್ತಿದ್ರಿ, ನೀವು ಹೆಂಗ್ ಗೆಲ್ತಿದ್ರಿ ಅಂತ ಅವ್ರ ಆರೋಪ.
ನೋಡಿ, ಇವತ್ತಿನ ದಿವಸ ಹೇಳಿದಾರಲ್ಲ ಮಾರ್ಜಿನ್, ಬಹಳಷ್ಟು ಕಡೆ ಮಾರ್ಜಿನ್ ಅನ್ನ ಇದು ಮಾಡಿರ್ತಾರೆ. ಆ ಮಾರ್ಜಿನ್ ದಾಟಿ ಯಾರು ಹೋಗ್ತಾರೆ? ಮಾರ್ಜಿನ್ ದಾಟಿ ಅವರು ಕಡೆಯಾಕ್ತಾರೆ. ಈಗ ನ್ಯಾರೋ ಮಾರ್ಜಿನ್ ಏನಿದಾವಲ್ಲ ಅವ್ರು ಸಿಕ್ಕಾಕೊಂಡ್ಬಿಡ್ತಾರೆ, ಅವು ಬದಲಾವಣೆ ಆಗ್ತವೆ.
ಸ್ವಲ್ಪ
ಬಹಳಷ್ಟು ಮಾರ್ಜಿನ್ ಅವರು ಬುದ್ಧಿವಂತಿಕೆ ಮಾಡ್ತಾರೆ. ಈಗ ಉದಾಹರಣೆ ಪಾರ್ಲಿಮೆಂಟ್ ನಲ್ಲಿ ಒಂದು 30-35 ಸೀಟು ಇವತ್ತು ದಿವಸ, 25-30 ಸೀಟ್ಸು ಇವತ್ತು ದಿವಸ ನ್ಯಾರೋ ಮಾರ್ಜಿನ್ ಆಗ್ಯಾವ. ಅದೆಲ್ಲರೂ ಕೂಡ ಇವತ್ತು ದಿವಸ ಅಕ್ರಮ ಆಗಿರ್ಲಿಕ್ಕೆ ಸಾಧ್ಯ ಇದೆ. ಇದೇ ರೀತಿ ಯಾವುದು ಬೆಂಗಳೂರು ಸೆಂಟರ್ ಹತ್ರ ಮಹದೇವಪುರ ಏನಾಗಿದೆ, ಅಂದ್ರೆ ಒಂದು ಪರ್ಸೆಂಟೇಜ್ ಆಫ್ ವೋಟ್ಸ್ನ, ಸರ್ಟನ್ ಪರ್ಸೆಂಟೇಜ್ ಆಫ್ ವೋಟ್ಸ್ನ ಅವರು ಇದು ಮಾಡ್ತಾರೆ ಸೆಲೆಕ್ಟಿವ್ ಆಗಿ.
ಇಂಟರ್ನಲ್ ರಿಸರ್ವೇಷನ್ ಜಾರಿ ಆಗುತ್ತೆ ಕೆಲವರು ಅದ್ರ ಬಗ್ಗೆನೂ ಇದು ಕೊಡತ್ತೆ.
ನೋಡಿ, ಅದು ಆ ಕ್ಯಾಬಿನೆಟ್ ಅಲ್ಲಿ ಸಬ್ಮಿಟ್ ಆಗಿದೆ. ನಮಗೂ ಪುಸ್ತಕ 1300 ಪುಟಗಳ ಪುಸ್ತಕ ಇದೆ. ನಾವು ಯಾರು ಕೂಡ ಓದಿಲ್ಲ, ಯಾರು ನಾವು ಓದಬೇಕು, ತಿಳ್ಕೋಬೇಕು, ಮಾತಾಡಬೇಕು ಅಂತ ಹೇಳಿದ್ವಿ. ನೆಕ್ಸ್ಟ್ ಕ್ಯಾಬಿನೆಟ್ಗೆ ಬರ್ತಾ ಇದೆ. 16ನೇ ತಾರೀಕಿಗೆ ಸಾಯಂಕಾಲ 5 ಗಂಟೆಗೆ ಕ್ಯಾಬಿನೆಟ್ ನೋಡಿದೆ.
ಬಿಜಾಪುರ ಯಾವಾಗ sir Cabinet?
ಯಾವ?
Bijapur cabinet ಬಗ್ಗೆ
Bijapur cabinet ಒಂದು ದಿವಸ ಸೆಪ್ಟೆಂಬರ್, ಆಗಸ್ಟ್, ಅದು ಸಾರಿ, ನೆಕ್ಸ್ಟ್ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಮಾಡ್ತೀವಿ.
ಬಾಗಿನೂ ಅದ ಬಾಗಿನ.
ಬಾಗಿನದು ಅದಕ್ಕೆ ಮುಂಚೆ ಮಾಡ್ತೀವಿ.
ಸರ್, ಮಳೆ ಹಾನಿ ಸಂಬಂಧಪಟ್ಟಂಗೆ ಸರ್ ಮೀಟಿಂಗ್ ಇದೆ ಸರ್ ಫಸ್ಟ್.
ಅದೇ ಮೀಟಿಂಗ್ ಮಾಡ್ತಾ ಇದ್ದೀನಿ ನಾನು. ಅದೇ ಬಹಳ ಹಾನಿಯಾಗಿದೆ ಇವತ್ತೊಂದು ದಿವಸ. ಬಹಳಷ್ಟು ವಿಶೇಷವಾಗಿ ಡೋಣಿ ನದಿಯಲ್ಲಿ ಆಜುಬಾಜು ಬಹಳಷ್ಟು ಹಾನಿಗಳಾಗಿದ್ದಾವೆ, ಬೆಳೆ ಹಾನಿಯಾಗಿದ್ದಾವೆ, ರಸ್ತೆಗಳ ಹಾನಿಯಾಗಿದ್ದಾವೆ. ಮತ್ತು ನಗರದಲ್ಲಿ, ವಿಜಯಪುರ ನಗರದಲ್ಲಿ ಇವತ್ತೊಂದು ದಿವಸ ಬಹಳ ದೊಡ್ಡ ರೀತಿಯಲ್ಲಿ ಇವತ್ತೊಂದು ದಿವಸ ಎಲ್ಲ ಕಡೆನೂ ಕೂಡ ನೀರು ಹರಿದು ಬರ್ತಾ ಇದೆ. ನಾನು ಹೋದ ಸಲ ಇದು ಮಾಡಿದಾಗ ಸಾಕಷ್ಟು ಇದನ್ನು ಹೇಳಿದೆ. ಈ ಸಲ ನಾನು ಅವ್ರನ್ನ ಸುಮ್ಮನೆ ಬಿಡಲಿಕ್ಕೆ ಹೋಗೋದಿಲ್ಲ. ಜನನೂ ಹಂಗೆ ಇದ್ದಾರೆ, ಲೀಡರ್ಗಳು ಹಂಗೆ ಇದ್ದಾರೆ ಓಣಿನಲ್ಲಿ. ಅದಾದಾಗ ಅಲ್ಲಿ ಒಂದು ಲಾಸ್ಟ್ ಟೈಮ್ ಮಗು ಸತ್ತು ಜುಮ್ಮಾ ಮಸೀದ್ನಲ್ಲಿ. ಆ ಕ್ಷಣಕ್ಕೆ ಇವತ್ತು ಸಹ ಇವರೆಲ್ಲರದು ಒಂದು ಅಭಿಪ್ರಾಯ ಇರ್ತದೆ. ಮುಗಿದ ಮೇಲೆ ಇವತ್ತು ಸಹ ಅಡ್ಡಿ ಆಗ್ತಾರೆ. ಅದೇ ರೀತಿ ಇವತ್ತು ಸಹ ನಿಮ್ಮ ಯಾವ್ದದು ಇಬ್ರಾಹಿಂ ರೋಜಾದಿಂದ ಏನೈತಲ್ಲ, ನೋಡಿದ್ರೆ ನಾವು ಬಂದಿದ್ರೆ ಎಲ್ಲರೂ 32 ಜನ ಹೋಗಿ ಸ್ಟೇ ತಂದಿದ್ದಾರೆ, ಹೋಟೆಲ್ ಸ್ಟೇ ತಂದಿದ್ದಾರೆ. ಹೀಗಾಗಿ ಎಲ್ಲ ಸಮಸ್ಯೆಗಳಿದಾವೆ. ಆರ್ಕಿಯಾಲಜಿ ಒಂಥರ ಸಮಸ್ಯೆ ಇದೆ. ಎಲ್ಲ ಸಮಸ್ಯೆಗಳನ್ನ ಇವತ್ತೊಂದು ದಿವಸ ನಾವು ಇವತ್ತೊಂದು ದಿವಸ ಬಹಳ ಗಂಭೀರವಾಗಿ ಬಹಳ ನಾನು ಮತ್ತು ಈ ಸಲ ನಾನು ಯಾರಾದ್ರೂ ಅವ್ರು ನಾನು ಸಸ್ಪೆಂಡ್ ಮಾಡೋಕ್ಕೂ ನಾನು ಹಿಂಜರಿದಲ್ಲ, ಕಠಿಣ ಕ್ರಮ ತಗೋತೀನಿ.
ಸರ್, ಒಳಚರಂಡಿ ಕಾಮಗಾರಿ ಹಂಗೆ ಬಿಟ್ಟಿದೆ ಸರ್, ಅರ್ಧಕ್ಕರ್ಧ ಹಂಗೆ ಬಿಟ್ಟಿದೆ ಸರ್.
ಅದಕ್ಕೆ ಅದು ಗೊತ್ತಿದೆ ನನಗೆಲ್ಲರೂ ಗೊತ್ತಿದೆ. ಈಗ ನಾನು ಇವತ್ತು ಮೀಟಿಂಗ್ನಲ್ಲಿ ಇವತ್ತು ಇದು ಒಂದ್ಸಲ ಬಗೆಹರಿಬೇಕು. ಇವತ್ತೊಂದು ದಿವಸ ಕೋರ್ಟ್ನಲ್ಲಿ ತಂದ್ರೆ ಹೋಗಿ ವೆಕೆಟ್ ಮಾಡ್ತೀನಿ, ಹೇಳ್ಬೇಕಾಗ್ತದೆ. ಅವ್ರಿಗೆಲ್ಲ ಹೋಗಿ ಪ್ರೆಸೆಂಟೇಷನ್ ಮಾಡ್ಬೇಕಾಗ್ತದೆ. ಹಿಂಗೆ ನೋಡಿ ಜಡ್ಜಸ್ಗೆ ಹೇಳ್ಬೇಕಾಗ್ತದೆ, ಹಿಂಗಿಂಗೆಲ್ಲ ಆಗಿದೆ. ಅಷ್ಟೇ ಅಲ್ಲ, ಜಡ್ಜಸ್ ಕಾಲೋನಿಯಲ್ಲಿ ನಿಮ್ಮ ನೀರು ಹೋಗಿದಾವ, ಅವ್ರ ಮನೆಯಲ್ಲೂ ನೀರು ಹೋಗಿದಾವ. ಇಲ್ಲಿ ನಿಮ್ಮ ಬಸ್ ಸ್ಟ್ಯಾಂಡ್ ಹಿಂದೆ ನವಬಾಗ್ನಲ್ಲಿ ನೋಡಿದಿರಿ ನೀವು ಹಿಂದೆಲ್ಲ.
ಅಲ್ಲಿ ಒಂದು ವರ್ಷದಿಂದ ಕಾಮಗಾರಿ ಆರಂಭ ಆಗಿ ಇನ್ನೂ ಇನ್ನೂ ಮನೆ ಬಹುತೇಕ ಕಡೆ.
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳ್ತೀನಿ. ಈ ತರ ಈಗೆಲ್ಲ ಇದಾವೆ. ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀನಿ. ಇವತ್ತು ನಾನು ಇದನ್ನ ಸುಮ್ಮನೆ ಬಿಡೋದಲ್ಲ. ಅದು ಜಿಲ್ಲಾಧಿಕಾರಿಗಳನ್ನ ಹೊಣೆ ಮಾಡ್ತೇನೆ. ಸಿಒ ಯಾರು, ನಮ್ಮ ಸಿಒ ಆ ಕಡೆ ಬರ್ತಾರೆ, ಈ ಕಡೆ ನಮ್ಮ ಕಮಿಷನರ್, ಕಾರ್ಪೊರೇಷನ್ ಕಮಿಷನರು, BDA ಕಮಿಷನರ್ಗೆ ಏನು ಸಂಬಂಧ ಇದ್ರೆ ಅವರೆಲ್ಲರೂ ಹೊಣೆ ಮಾಡ್ತೀನಿ. ಈ ಸಲ ನಾನು ಅವ್ರನ್ನ ಹಗುರವಾಗಿ ಬಿಡೋದಲ್ಲ. ಈ ಸಲ ಅದು ರಿಸಾಲ್ವ್ ಆಗ್ಲೇಬೇಕದು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.